ಅಲ್ಲ, ನಿಂಗಿಗೆ ನಾನು ಹೇಳಿನಿ ಅನ್ಕೊಂಡು ಯಾವ್ಯಾವ ಥರದಲ್ಲಿ ಮಾತಾಡೋದು ನೋಡಿ. ಅದಕ್ಕೆಯ ಈ ಮುಂಡೆಗೆ ಸರಿಯಾಗಿ ಮರುವದಿ ಇಲ್ಸಮ ಅನ್ಕೊಂಡು ನೆವೆ ತಕೊಂಡು ಈಗ ಬಂದಿವ್ನಿ, ನೋಡ್ಕೊಳ್ಳಿ. ಬಾ ಬಾ ಬಾ. ಕೋ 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 ಕೋ. ಥೂ, ನಾನು ಸಾವಂತಿ, ನಾನು ಸಾವಂತಿ ಮುಂಡೆ. ಯಾವಳ್ನ ನೀನು? ನನ್ನ ಕೋಳಿ ಮುರ್ಕೊಂಡವಳು. ಅಯ್ಯೋ ಲೋಪರ್ ಮುಂಡೆ, ಗುರ್ಸಟಿ ಎಂತ ನನ್ನ ಸಾವಂತಿನ ನೀನು? ನಾನು ಅಂತ ಬರ ಈಚೆಗೆ ಬಾಣೆ, ನಾನು ಅಂತವ ಹೊಡಿತೀನಿ ಬರ್ಲು ಕಿತ್ತೋಗಾಗೆ ಕಿತ್ತೋದ್ಲವಡಿ ಲೋಪರ್ ಮುಂಡೆ. ನಾನು ಸಾವಂತಿನೇ, ಕಾಳ ಮುಂಡೆ, ಕಾಳ ಮುಂಡೆ ಕಣೆ ನೀನು, ಕಾಳ ಮುಂಡೆ. ಇಷ್ಟ ಆಗೋಲ್ದಲ್ಲಿ ಯಾವ ಮುಂಡೆರು ಬರಕಿಲ್ಲ ಕದಿಯಕ್ಕೆ, ನೀನೇ ಕಣೆ ಕದ್ದಿರೋಳು, ನನ್ಗೆ ಗೊತ್ತಿಲ್ಲುಣೆ. ಯಾವಳ ನನ್ನ ಸಾವಂತಿ ಕೋಳಿ ಕದ್ದೋಳೆ ಕಣಕ, ಕೋಳಿ ಕದ್ದಿರೋಳು ಬೈತಾವ್ನಿ. ಅಮ್ಮನ ದಿಕ್ಕಕ್ಕೆ ನೋಡ್ಕೊಂಡ್ ಹೋಯ್ತಾ ಇದೀಯ ನೀನು? ಅಯ್ಯೋ, ನಿಮ್ಮ ಮನೆ ತಕ್ಕ ನೋಡ್ಕೊಂಬೋದ್ನಾ? ಸರಿ ಕಂದ್ಬಿಡು. ಅಲ್ಲ ಕಣಕ, ಕುಂಬಳಕಾಯಿ ಕಳ್ಳಿ ಅಂದ್ರೆ ನೀನೇ ಕೆಗ್ಲು ಮುಟ್ ನೋಡ್ಕೊಂಡಿಯ ಏನ? ಸರಿ ಬಿಡು, ಈಗ ನೀನ್ ಬೈನಿಲ್ವೇ? ಯಾವಳ ನಿಂಗ ಅಮ್ಮಂಗೆ ಹೇಳೋಳೆ ಅನ್ಕೊಂಡು ಹಂಗೆ ನಾನುವೇ ನನ್ನ ಕೋಳಿ ಹೋಗದೆ ಬೈಕತ್ತೀನಪ್ಪ. ಹೋಗಿದ್ರೆ ನೀನು ಮನೇಲಿ ಬಾಕಲಲ್ಲಿ ನಿಂತ್ಕೊ ಬೊಗಳೋಗು, ಇಲ್ಲೇನ್ ಬೊಗಳ್ತಾ ಇದೀಯ ನೀನು? ಓ, ನನ್ ಮನೆ ಕಡೆ ತಿರಿಕ ಮಾತಾಡ್ತಾ ಇದೀನಿ ನೀನು. ಕೋಳಿ ಇತ್ತಾಗ ಬತ್ತು, ಅವಳು ಯಾನ ಸಾವಂತಿ ಮುರ್ಕೊಂಡ್ಲ, ಅವ್ಳ ಕೈ ಕಲ್ಸೋದಾಗ ಅವಳು ಬರ್ಬಾರ್ದು ಬಂದೋಗ ಬಾಯಿಗೆ ಬರ್ಬಾರ್ದು ಹುಣ್ಗಳೆಲ್ಲ. ಲೋಪರ್ ಮುಂಡೆ ಏನ, ಗುರ್ಸಟಿ ಏನ, ಕಿತ್ತೋದ್ ಮುಂಡೆ ಏನ, ಯಾವನ ಸಾವಂತಿ ಮುರ್ಕೊಂಡ್ಲು. ಲೋಪರ್ ಮುಂಡ್ಯಾರು ಕದ್ದಿ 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 ಇತ್ಲು ಮುತ್ಲಕ್ ತಡಕ್ತಾರೆ ನಾಯಿ ಮುಂಡ್ಯಾರಂಗೆ. ನಾವು ಮನೆ ತಗಿರಂಗಿಲ್ಲ. ಪಾರಂಗಿಂದವ ಊನ್ ಗಿಡ ತರ್ಸಾಕಿವ್ನಿ ಮುಂಡ್ಯಾರು, ಒಂದು ಊನು ಬಿಡಕ್ಕಿಲ್ಲ, ಒಂದು ಊನು ಬಿಡಕ್ಕಿಲ್ಲ ಲೋಪರ್ ಮುಂಡ್ಯಾರು. ಈಗ ಕೋಳಿಯ ನೆನೆ ದಿವಸ ನನ್ನ ಗಂಡ ಸಾಮ್ಗೆ ಮಾಡ್ಬಿಟ್ಟು ಕೋಳಿ ಕುಯ್ಯಮಿ ಅನ್ಬಿಟ್ಟು ಹುಂಜ ತಂದು ಕೊಟ್ಟವ್ರೆ. ಆ ಹುಂಜವ ಕೌಚಾಕಿನಿ ಭಾನುವಾರ ದಿವಸ ಕುಯ್ಕೊಳಕಾಯ್ತದೆ ಅನ್ಬಿಟ್ಟು ಈಗ ನೋಡಕ್ ಹೋದ್ರೆ ಕೋಳಿ ನಿಲ್ದಂಗೆ ಮಾಡಾರಲ್ಲ ಮುಂಡ್ಯಾರು, ಪತ್ತಿಲ್ದಂಗೆ ಮಾಡಾರಲ್ಲ, ಕಿತ್ತೋದ್ಲ ಅವ್ಡಿರು. ಯಾವ ಮುಂಡ್ಯಾರು ಕತ್ಕೊಂಡ್ರು ನನ್ನ ಕೋಳಿಯ? ಯಾವ ಲೋಪರ್ ಮುಂಡ್ಯಾರು ಕತ್ಕೊಂಡ್ರು? ನಾನು ದಾರ ಹಾಕ್ಬಿಟ್ಟು ಉದ್ದಕ್ಕೆ ಮೇಯ್ಲಿ ಅನ್ಬಿಟ್ಟು ಹಿಂದ್ಗಡೆ ಬಿಟ್ಟಿದ್ನಲ್ಲ ಲೋಪರ್ ಮುಂಡ್ಯಾರು, ಕಿತ್ತೋದ್ ಮುಂಡ್ಯಾರು. ಏನ ಸಾವಂತಿರ್ ಬಂದಿದ್ರು, ನನ್ನ ಗಂಡ ಹೆಂಡ್ತಿರ್ ಬಂದಿದ್ರು, ನನ್ನ ಗಂಡನ್ ಮಾಡ್ಕೊಳಕ್ ಬಂದಿದ್ರ ಲೋಪರ್ ಮುಂಡ್ಯಾರು ಸತ್ವಂತರಂಗ ಆಡ್ತಾರೆ. ಏ ಕಾಳಿ, ಯಾವ ಕದ್ದಿದಳು, ಯಾ ನನ್ ಸಾವಂತಿ ಕದ್ದಿದಳು, ಯಾ ನಿನ್ ಗಂಡ ಹೆಂಡ್ತಿ ಕದ್ದಿದಳು ನನ್ಗೇನ್ ಗೊತ್ತು? ನಮ್ಮನೆ ಮುಂದ್ಗಡೆ ಯಾಕೆ ನಿಂತ್ಕೊ ಬೈತಾ ಇದ್ದಿ? ನೋಡ್ದವ್ರ ಏನ್ ಅನ್ಕೊಳಕ್ಕಿಲ್ಲ, ಎಲ್ಲ ಇವಳೆ ಕದ್ದಿದಳೆ ಏನ್ ಅನ್ಕೊಳಕ್ಕಿಲ್ವೇ? ಚೆನ್ನಾಗ್ ಮಾತಾಡೋದ್ ಕಲ್ತಿದ್ದಿ, ಹೋಗಲಿ ನಿಮ್ಮ ಮನೆ ಹತ್ರ ನಿಂತ್ಕೊ ಬೈಯಾಗು. ಅಯ್ಯೋ ಹೋಯ್ತೀನಿ ಹಾಕಕ್ಕ, ಏನ್ ನಿಮ್ಮ ಮನೆ ನೆಲ ಕಿತ್ಕೊಳಕ್ ಬಂದಿದ್ದಾನ? ಸಾವಂತಿರ್ಗೆ ಸರಿಯಾದ ಕೆಲಸ ಮಾಡ್ತೀನಿ ಕುರ್ಸಟ್ಟಿರ್ಗೆ. ನನ್ ಸಾವಂತಿರ ಲೋಪರ್ ಮುಂಡ್ಯಾರ ಕಿತ್ತೋದ್ಲ ಅವಡಿರ. ನಿಮ್ ಬಾಯಲ್ಲಿ ಮುಣ್ಣಾಕ, ನಿಮ್ ತಿಥಿ ಮಾಡ, ನಿಮ್ಮ ಅಪ್ಪ ಮಾಡ, ನಿಮಗ್ ಬರ್ಬಾರ್ ಬಂದೋಗ. ಓಹೋ ಸತ್ವಂತ್ಯಾರು ಏನ್ ಯಾರ ಮನೆ ತಕ ಹೋಯ್ಕಿಲ್ಲ, ಯಾರು ಬದುಕು ಹೋಯ್ಕಿಲ್ಲ ನಂಗೆ ಆಡ್ತಾರೆ. ಈಗ ನಾಚ್ಕಾಕಿಲ್ವರ್ನೆ ನಿಮ್ಗೆ, ಮಾನ ಮರವದಿಲ್ವರ್ನೆ ನಿಮ್ಗೆ, ಮಾನಿಲ್ವರ್ನೆ ನಿಮ್ಗೆ. ಎಲ್ಲ ಲೋಪರ್ ಮುಂಡ್ಯಾರ ಕಿತ್ತೋದ್ ಮುಂಡ್ಯಾರ ತಂದಿ ನನ್ನ ಕೋಳಿ ಈಚೆ ಬಿಟ್ರೆ ಸರಿ ಕಣ್ರಿ, ಇಲ್ಲ ಅಂದ್ರೆ ಮಾತ್ರವೇ ಸೇರಿಸ್ತೀನಿ ನ್ಯಾಯಕ್ಕೆ ಕಣೆ ನಿಮ್ನ, ನ್ಯಾಯಕ್ಕೆ ಸೇರಿಸ್ತೀನಿ ನಿಮ್ಗೆ. ಕಿತ್ತೋದ್ ಮುಂಡ್ಯಾರ ಓಹೋ ಏನು ಯಾವ ಥರ ಆಡ್ತಾರೆ ಗೊತ್ತಾ, ಯಾವ ಥರ ಆಡ್ತಾರೆ ಅಂದ್ಬಿಟ್ಟು ಏನು ಯಾರು ಸುದ್ದಿಗೂ ಹೋಯ್ಕಿಲ್ಲ, ಯಾರು ಮಾತನ್ನು ಮಾತಾಡಕ್ಕಿಲ್ಲ ನಂಗೆ ಆಡ್ತಾರೆ. ಯಾರು ಸವಸಕ್ಕೂ ಹೋಯ್ಕಿಲ್ಲ, ಯಾರು ಸುದ್ದಿನೂ ಮಾತಾಡಕ್ಕಿಲ್ಲ ನಂಗೆ. ನೀವೇ ಅಂತ ಬುದ್ಧಿ ಕಲ್ತಿದ್ದೀರಿ ಅಂತ ನಂಗೆ ಚೆನ್ನಾಗಿ ಗೊತ್ತು ಕತೆ. ಮುಚ್ಚನೆ ಬಾಯ ಸತ್ವಂತರಂಗ ಆಡ್ಬೇಡಿ, ನಿಮ್ದೆಲ್ಲ ಬಂಡವಾಳ ಅಂತವದೇ ಕತೆ. ಯಾರ್ಗೆ ಹೇಳ್ತಾ ಇದ್ದೀನಿ ನೀನು? ಏನ್ ನೀನೇ ಹೇಳಿರಂಗಿದೀಯಲ್ಲ ನೀನು? ನೀನೇ ಫೋನ್ ಮಾಡಿ ಹೇಳ್ದ ನಿಂಗಮ್ಮನ್ಗೆ
ಅದ್ನೇ ನೆವೆ ತಕೊಂಡ್ ಜಗಳಕ್ ಬಂದಿದ್ದೀಯ ನೀನು?
ಅಲ್ಲ ಕನಕ, ನೀನ್ ಯಾಕೆ ಅಂಗಡಿಯ ನೀನು? ನಾನು ಮನೆ ತನ ನಾನು ನಿಂತ್ಕೊ ಬೈತಾವ್ನಿ. ಈಗ ನೋಡಿ, ಸಾಮಂತಿಗೆ ಗಿಡದಿಂದ ಆಚೆ ನಿಮ್ದು, ಈಚೆ ನಮ್ದು. ನಮ್ಮನೆ ಜಾಗದಲ್ಲಿ ನಾನು ನಿಂತ್ಕೊಂಡು ನಾನು ಸಾವಿರ ಸಾವಿರ ಬೈತೀನಿ. ನಮ್ಮನೆ ಬದುಕೋಗದೆ ಒಬ್ರು ಆಳ್ ಕೊಟ್ಟು ಬೈಸ್ತೀನಿ ನಾನು. ನನ್ನ ಇಷ್ಟ ಕನಕ, ನೀನ್ ಹೆಂಗ್ ಬೈತಿ ಹಂಗೆ ತಾನೆ. ಇದೊಳ್ಳೆ ಸರಿ ಆಯ್ತಪ್ಪ.
ಬೊಯ್ ಸಣ್ಣ ಬೊಯ್, ನಾಳೆ ಕಂಟ್ಲು ಬೊಯ್ ಬೊಯ್. ನನಗೇನು ಕದ್ದಿರೊಳಗಾಯ್ತದೆ, ತಿಂದಿರೊಳಗಾಯ್ತದೆ, ತಿಂದಿರೊಳಗೆ ಕದ್ದಿರೊಳಗಾಯ್ತದೆ, ನನಗೇನು ಥೂ ಅಂತ ಕಾಳ ಬುದ್ಧಿಯ ನಾವು ಕಲ್ತುವಿಲ್ಲ. ನಾವು ಕಾಲ ಮಾಡ್ತಿಂದವ ಅದೇ ಬುದ್ಧಿಲಿ ಬಂದಿದ್ದಾವ ನಾವು. ತಂದಾಕ ಬುದ್ಧಿಗೂ ಬಂದಿಲ್ಲ, ಕಿತ್ಕೊಂಡ್ ತಿನ್ನೋ ಬುದ್ಧಿಗೂ ಬಂದಿಲ್ಲ, ಮೋಸ ದರೋಡೆ ಮಾಡ್ಕೊಂಡ್ ತಿನ್ನೋಕ್ಕೂ ನಮಗ್ ಬರಕಿಲ್ಲ.
ಅಯ್ಯೋ, ಮೋಸದಾಗ ವಂಚನೆ ಇಲ್ದಾನೆ ನಾನು ಇಪ್ಪತ್ತು ಲಕ್ಷ ದುಡ್ಡು ತಿನ್ಕೊಂಡ್ರೆ ಅದು ಮೋಸದ ದುಡ್ಡು ಅಲ್ವಾ?
ಓಣೆಣೆ ಓಣೆ ಬಾಯಿ ಮುಚ್ಕೊಂಡು ಉಂಕತೆ. ಇಪ್ಪತ್ತು ಲಕ್ಷ ದುಡ್ಡ ನೀನ್ ಯಾಕೆ ಕೊಡಕ್ ಹೋಗಿದೆ ನನ್ನ ಸೊಸೆಯರ್ಗೆ? ಅರ್ಜಿ ವಾಪಸ್ ತಗ್ಸು ಅಂತ ದಕ್ಷತ್ತಾಗಿರೋಳು ಗೆದ್ದಿ ತೋರ್ಸ್ಬೇಕಾಗಿತ್ತು ಕಣ್ಣೆ. ಯಾಕೆ ದುಡ್ಡು ಕೊಡಕ್ ಹೋಗಿದೆ? ಅರ್ಜಿ ತೆಗಿ ಅಂದ್ಬಿಟ್ಟು ನಾ ತೆಗ್ದಿದ್ರೆ ಸರಿಯಾಗದ್ನೆ. ಆಗ ಸರಿ ಆಗೋಳಲ್ವಾ ಜಯಕ್ಕ? ಜಯಕ್ಕನ್ ಸೊಸೆಯರು ಸರಿಯಾಗ್ಯಾರು, ಜಯಕ್ಕನು ಸರಿಯಾಗೋಳು, ಜಯಕ್ಕನ್ ಸೊಸೆಯರು ಸರಿಯಾಗೋರು ಅಲ್ವಾ? ಬಾಯ್ ಮುಚ್ಕೋ ಓಣೆ, ಕಂಡೇನಿ ಕತೆ.
ಕುತ್ಕೋ, ನನ್ನ ಮನೆ ಜಾಗದಲ್ಲಿ ನಾನು ನಿಂತೀನಿ, ಮುಚ್ಕೊಂಡು ಕುತ್ಕೊ. ಕಿತ್ಕೊಂಡು ಕುತ್ಕೊಂಡ್ರೆ ಸರಿಯಾಗಿ ಹೇಳ್ಬಿಡ್ತೀನಿ ನಿನ್ಗೆ. ಆ, ನನ್ನ ಮನೆ ಜಾಗದಲ್ಲಿ ನಾನು ನಿಂತೀನಿ ಕಣೆ. ಆ, ಈ ಸೋಸಿಂದ ಆ ಕಡೆಗೆ ನಿಮ್ದು. ನಾನು ಇಷ್ಟ ಬಂದಂಗೆ ಬೈತೀನಿ, ನನ್ನ ಇಷ್ಟ ನನ್ನ ಮನೆ ಮಾಲೋಗದೆ ನಾನು ಬೈತೀನಿ. ನಿನ್ಗೇನೆ ಕಷ್ಟ? ನಿನ್ಗೇನು ಕಷ್ಟ? ಸರಿಯಾಗಿ ಇಳಿಸ್ಬಿಡ್ತೀನಿ ಮುರ್ವದಿಯ. ನಾನು ಸುದ್ಗಿದ್ದಿ ಬಂದ್ಬಿಟ್ರೆ ನೀನು.
ಬೊಗಳ್ನೆ ಬೊಗಳ್ನೆ ನಿನ್ ನಾಯಿ ಬೊಗಳಂಗೆ. ಅಲ್ಲ ಕಣ್ಣೆ, ನಾಯಿ ಬೊಗಳು ದೇವ್ಲೋಕಳದನ್ನೇ ಬೊಗಳ್ ಕಣೆ ನೀನು. ನಾಯಿ ಬೊಗಳಂಗ್ ಬೊಗಳ್ನೆ ನೀನು. ನೀನ್ ಬೊಗಳಿದ್ರೆ ನನ್ಗೇನು ಹೊರ್ಕೊಂಡದ ಅಂಟ್ಕೊಂಡದ? ಬೊಗಳು ನಾಯಿ ಬೊಗಳಂಗೆ.
ನಾಯಿಗೆ ಅಂದ್ರೆ ಸರಿಯಾಗಿ ಇಳಿಸ್ಬಿಡ್ತೀನಿ ಮರುವದಿಯ. ಅಲ್ಲ, ಇವಳಿಗೆ ಕುಳ್ಕೋದು? ನಾನು ಮನೆ ಬದುಕೋಗೋದು, ನಾನು ಸಾವಿರ ಬೈತೀನಿ. ಇವಳೆ ಅವಳ ಕಣೆ ಕೇಳಕ್ಕೆ. ಇವಳು ಇವಳ ಕರ್ದಾರ ಕೇಳಬೇಡ ನೀನು ಅಂತ. ನಾಯಿ ಬುದ್ಧಿ ಕಲಿಣೆ ನೀನು, ಜಾಸ್ತಿ ಮಾತ್ಕಿತಾ ಬೇಡ ನೀನು. ಬಂದವಳೆ ಇಲ್ಲಿ ಮಾತಾಡಕ್ಕೆ.
ಎಲ್ಲಿಗ್ ಬಂದಿದ್ದಾನೆ? ಎಲ್ಲಿಗ್ ಬಂದಿದ್ದ? ನಿಮ್ಮ ಅಪ್ಪನಟ್ಟಿಗೆ ಬಂದಿದ್ದಾನೆ. ನಾನು ಮಾತಾ ನಾನು ಮಾತಾಡ್ತೀನಿ ಕಣ್ಣೆ, ನೀನ್ ಹೆಂಗ್ ಬೊಗಳ್ತಿದೀಯ ಹಂಗೆ ನಾನು ಬೊಗಳ್ತೀನಿ.
ಬೋಗ್ಳು, ನನ್ನ ಮನೆ ಬದುಕೋಗ ನಾನು ಬೋಯ್ತೀನಿ. ಕಿತ್ತೋದ್ ಮುಂಡ್ಯಾರು, ಲೋಪರ್ ಮುಂಡ್ಯಾರು, ಯಾವಳು ಕತ್ಕೊಂಡು ಹೋದ್ಲು, ಕೋಳಿ ಯಾವಳು ಹಿಡ್ಕೊಂಡು ಹೋದ್ಲು ಅಂದ್ಬಿಟ್ಟು ಉಗಿತೀನಿ. ಯಾರು ಕೇಳೋದು ನನಗೆ? ಯಾರನ್ನ ಕೇಳೋರು? ಅವಳೆ ಯಾವಳು ಬರ್ಲಿ ಕಣೆ, ಕದ್ದಿರೋಳು ಬರ್ಬೇಕು ಅಷ್ಟೇ ಕೇಳಕ್ಕೆ. ನಿಮ್ಮ ಬದುಕು ಬಾಳು ಹೋದ್ರೆ ನೀವು ಹೆಂಗೆ ಬೈತೀರೋ ಹಂಗೆ ನಾನು ಕಣೆ, ನಾನು ಹಂಗೆ ಮಾತಾಡೋದು. ಮಾತಾಡೋದು ದಕ್ಷತಿರಕ್ಕೆ ಮಾತಾಡ್ತೀನಿ. ನನ್ನ ಮನೆ ಕೋಳಿ ಹೋಗಿರಕ್ಕೆ ನಾನು ಬೋಯ್ತೀನಿ, ಆಡ್ತೀನಿ. ಯಾವಳು ಕೇಳಕ್ಕೆ ನೀನು?
ಬೈಕೊಣೆ ಬೈಕೊಣೆ, ನೀನಾರೇ ಕುಂಬಳಕಾಯಿ ಕಳ್ಳಿಯರು ಎಗ್ಲು ಮುಟ್ಟು ನೋಡ್ಕತೀಯೇ ಕದ್ದಿರೋದ್ಕೆ. ನಾನ್ ಯಾಕನೆ ಬೊಗಳ್ನೆ ಬೊಗಳ್ಕೊಣೆ ನೀನು. ಲೋಪರ್ ಗುಡ್ಸಟಿ, ಜಾಸ್ತಿ ಮಾತ್ ಕಿತ್ತಾಬೇಡ ಲೋಪರ್ ಮುಂಡೆ. ನೇ ನಿನ್ ಬುದ್ಧಿ ನಂಗೆ ಗೊತ್ತಿಲ್ಲ ಅನ್ಕೊಬಿಟ್ಟಿದ್ದೀನಿ. ನನ್ ಬೀಗ್ತಿಗೆ ಎಲ್ಲನೂ ಅಣ್ಣ ಫೋನ್ ಮಾಡಿ ಹೇಳಿರೋಳು ನೀನೇ ಅಂತ ನನ್ಗೆ ಚೆನ್ನಾಗಿ ಗೊತ್ತು ಕಣೆ. ಏನೇ ನಿನಗೆ ಕಣೆ ಬೈತಿದ್ದು?
ಕಣ್ಣೆ, ನನಗೆ ಮಾಡಕ್ಕೆ ಕೆಲ್ಸ ಇಲ್ವಲ್ಲ. ಇಲ್ಲಿಂದ ಅಲ್ಲಿಗೆ ಎತ್ ಕಟ್ಟ ಬುದ್ಧಿ ಕಲ್ತೀನಿ ನಿನ್ನಂಗೆ, ಮನೆ ಹಳಿ ಹಂಗೆ, ಮನೆ ಮುರ್ಕಿ ಹಂಗೆ. ನನ್ನ ದುಡ್ಡಲ್ಲಿ ಯಾಚಕ ಕಲಿತಾ ಇದ್ದೀರಿ. ಹೋಗ್ರಣೆ, ನಿಮ್ದೊಂದು ಬದುಕನೆ, ನಿಮ್ದೊಂದು ಬಾಳ್ನೆ. ಥೂ, ನಿಮ್ಮ ಜನ್ಮಕ್ಕೆ ಬೆಂಕಿ ಈಕ. ನಿಮ್ಮ ಜನ್ಮಕ್ಕೆ ಇಷ್ಟು ಬೆಂಕಿ ಈಕ ಅಂದ್ರೆ ಒಣೆನೆ ಒಣೆ. ನ್ಯಾಯವಾಗ ಬುದ್ಧಿ ಕಲಿಯೋಣೆ. ಬಂದವಳೆ ಇಲ್ಲಿ ಹೇಳಕ್ಕೆ ಏನ ಕಣೆ?
ನೀನೋಣೆ ಬಾಯಿ ಮುಚ್ಕೊಂಡು ಇಲ್ಲೇನೆ ಬೊಗಳ್ತಾ ಇದೀ ನೀನು? ಇಲ್ಲೇನ್ ಬೊಗಳ್ತಾ ಇದೀಯ? ಇಳಿಸ್ತೀನಿ ಸರಿಯಾಗಿ ಮರ್ವಾದಿಯೇ.
ಅಯ್ಯೋ, ಇದೆ ಕಣಕ.
ಅಲ್ಲ ಕಂಚನಕ್ಕ, ನನ್ನ ಕೋಳಿಯ ನೆನೆ ಹುಂಜ ತಕೊಂಡಿದ್ವಾ, ಇವನು ನಮ್ಮ ಮಟ್ಟೆನ್ ತಕೊಬಂದಿದ್ದ. ಸಾಮ್ಗೆ ಮಾಡ್ಬಿಟ್ಟು ಸಾರು ಮಾಡಮಿ ಅಂದ್ಬಿಟ್ಟು ಕೌಚ್ ಹಾಕಿದೆ. ಹಾಂ, ತಡ ಒಂದ್ಗಳಿಗೆ ಮೇಯ್ಲಿ ಅಂದ್ಬಿಟ್ಟು ದಾರವ ಕಾರ್ಗೆ ಉದ್ದು ಕಟ್ಬಿಟ್ಟು ಮೇಯಕ್ ಬಿಟ್ಟಿದ್ದ ಹಿತ್ಲಲ್ಲಿ. ಯಾನೋ ಸಾವು ಕಣೆ ಕೋಳಿ ಹಿಡ್ಕೊಬಿಟ್ಟವಳೆ. ನಾನು ಪಡಗ್ ನಾನು ಕೋಳಿ ಕದೊಳಗೆ ಬೈತಿದ್ರೆ ಇವಳಿಗೆ ಯಾಕೆ ಹಿಂಗೆ ಆಡೋಳು, ಮುಳುಗ್ ತಕೊಂತವಳ ಇವಳು? ಹಾಂ, ಯಾಕಕ್ಕ ಇವಳು ಹಿಂಗೆ ಮಾಡ್ಬೇಕು? ಇವಳು ಯಾತ್ಕಾರ ಬೋದ್ರ ನಾನು ಹಂಗೆ ಹೋದನ? ಹಾಂ, ಇವಳು ಹಂಗಾರೆ ಇವಳು ಬದುಕು ಬಾಳೋದ್ರ ಹಾಳ ಏನಾರು ಹಾಳಾದ್ರೆ ಇವಳು ಬೈಯಕ್ಕಿಲ್ವಾ? ಯಾ ಒಂದು ಏನಾರು ಒಂದು ಹೋದ್ರೆ ಇವಳು ಬೈದಾನೆ ಇದ್ದಾಳೆ. ನನ್ನ ಮನೆ ಇಷ್ಟ, ನನ್ನ ನನ್ನ ಮನೆ ಬದುಕೋಗ ನಾನು ಬೈತೀನಿ, ಒಬ್ರು ಹಾಳು ಕೊಟ್ಟು ಬೈಸ್ತೀನಿ. ಇವಳಿಗೇನು ಇವಳಿಗೇನು ಚೆನ್ನಕ ಹೋಗ್ಜೇಕ, ಅವಳು ಬದುಕೋಗದಳು ಬೈಕತ್ತಾಳಪ್ಪ. ಹೋಗು ಸುಮ್ಮನೆ, ನೀನೇ ಕೋದಿ ಅವಳು ಜಗಳಕ್ಕೆ.
ನನ್ನ ಮನೆ ಮುಂದಕ್ಕೆ ಬಂದು ಬೊಗಳ್ತಾಳಕ್ಕ, ನನ್ನ ಮನೆ ಮುಂದಕ್ಕೆ ಬಂದ್ಬಿಟ್ಟು ನಿಂತ್ಕೊ ಬೋಯ್ತಾಳಲ್ಲ, ಬೊಗುಳ್ಳ ಅವಳ ಜಾಗಕ್ಕೆ ಹೋಗಿ ಅವಳು ಅವಳ ಮನೆ ತರ ನಿಂತ್ಕೊ ಬೋಯ್ ಬಾಯ್ ಬಡ್ಕೊಳ್ಳೇಳು ಕೇಳಕ್ ಹೋಯ್ತಿದ್ನ. ಅವಳ ಮನೆ ಬಾಕ್ಲಲ್ಲಿ ನಿಂತ್ಕೊಂಡು ಬಾಯಿ ಅಲ್ದರೆ ಲಬ ಲಬನ್ ಬಡ್ಕೊಳ್ಳಿ ಆಯ್ತಾ. ನನಗೆ ಯಾಕೆ ಅವಳು ಸುದ್ದಿ ಕಟ್ಕೊಂಡು ಅವಳಂಗೆ ನಿಂತ್ಕೊಳಕ್ ನಮ್ಗೆ ನಾಚಿಕೆ ಮನ ಮರೋದಿಲ್ವಾ? ಕಂಡವ್ರ ಮನೆ ಸುದ್ದಿ ಕಟ್ ಕೇಳ್ಕೊಂಡು ಸ ಕಂಡವ್ರ ಮನೆ ವಿಷಯ ಮಾತಾಡ್ಕೊಂಡು ಕುತ್ಕೊಳಕ್ಕೆ ಅವಳಂಗ ನಾನು ಬುದ್ಧಿ ಕಲ್ತಿರೋದು. ನನ್ನ ಕಾಲ್ ಸಂದಿಲ್ ನುಗ್ಗಿದ್ರುವೆ ನಾನು ಬುದ್ಧಿ ಕಲಿಯಕ್ ಹಾಕಿರ ಬಂದವಳೆ ಇಲ್ಲಿ ಹೇಳಕ್ಕೆ, ಇವಳ ಕರ್ಕಿ ಹೇಳ್ಸ್ಕೊಳಕ್ ಕರಿತಾವ್ನಿ. ಇವಳಿಗೆ ಯಾಕೋ ಕಣೆ ಉಳುಕ್ತಾ ಇರೋ ಕಣೆ,
ನಿನಗೆ ಕಣೆ ಹುಡುಕ್ತಿರೋದು, ಹುಡುಕ್ತಿರೋದಕ್ಕೆ ನೀನು ಹಿಂಗೆ ಆಡ್ತಿರೋದು ನೀನು.
ಓಣೆ ಓಣೆ ಜಾಸ್ತಿ ಮಾತಾಡ್ಬೇಡ, ಬಂದವಳೆ ಇಲ್ಲಿ.
ಅಯ್ಯೋ ಹೋಗ್ರಕತೆಗೆ ಸಣ್ಣ ಪುಟ್ಟ ವಿಷಯಕ್ಕೆ ಏನಂಗೆ ನಿಂತ್ಕೊಂಡು ಯಾಕೆ ಹೋಗು ನೋಡೋದು ಎಲ್ಲರ ಅಲ್ಲೇ ಇದ್ದದ ಕೋಳಿ ಹೋಗಕ್ಕೆ ನೋಡಕ್ಕೆ ಇತ್ಲು ಮುತ್ಲು ತಡ್ಕೋಗಕ್ಕೆ ಇನ್ನೊಂದ್ಸತಿ ಸುಮ್ಮನೆ ಏಕ್ ತುಮ್ಮೆ ಯಾಕಂಗೆ ಬೈಯಕ್ ನಿಂತಿದ್ಯಾ ನೀನು? ಅಲಕಂಚನಕ್ಕ ನೀನು ಚೆನ್ನಾಗಿ ಹೇಳ್ತಾ ಬಿಡು, ಸುಮ್ಮನೆ ಹುಚ್ಚ ನನಗೆ ಹುಚ್ಚು ಬಂದಿದ್ದ ಸುಮ್ ಸುಮ್ಮನೆ ಮಾತಾಡಕ್ಕೆ. ಇರೋದನ್ನೇ ಕನಕ ನಾನು ಮಾತಾಡೋದು, ಇಲ್ದೋದಂಗೆ ಬೇರೆಯವ್ರಂಗೆ ಇಲ್ದೋದೆಲ್ಲ ಉತ್ಪತ್ತಿ ಮಾಡ್ಕೊ ಮಾತಾಡಕ್ಕಿರ ನಾನು. ಅಲ್ಲ ನನ್ನ ಮನೆ ಬದುಕುವಾಗ ನಾನು ಬೈತೀನಿ ಕನಕ, ಅವಳು ಹೆಂಗೆ ಬೈತಾಳೆ ಹೆಂಗೆ ತಾನೆ ನಾನುವೇ ಇವಳಿಗೆ ಕುಳ್ಕದಕ್ಕೆ. ಆಯ್ತು ನಡಿಯಕ ನಡಿ ಆಯ್ತು. ಲೋಪರ್ ಮುಡ್ಯಾರ ಕಿತ್ತೋದ್ ಮುಡ್ಯಾರ ಕಿ ಥೂ ಮುಂಡ್ಯಾರ ಲೋಪರ್ ಮುಡ್ಯಾರ ನನ್ನ ಸಾವಂತಿ ನನ್ನ ಗಂಡ ಇರ್ತಿ ಕಣೆ, ನನ್ನ ಗಂಡನ ಮಾಡ್ಕೊಂಡಂಗೆ ಕಣೆ ನೀನು. ಕೋಳಿ ಕದ್ದಿರೋಳೆ ಲೋಪರ್ ಮುಂಡೆ, ನೀನು ಉದ್ದಾರ ಹಾಕಿರೋ ನೀನು ಹಾಲು ಬಿದ್ದೋಯ್ತಿ ಕೋಳಿ. ನಾನುವೇ ಒಂದು ಕೋಳಿ ತೆಗ್ದು ಬಿಡ್ತೀನಿ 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 ಇರು, ದೇವ್ರಿಗೆ ಬಿಡ್ತೀನಿ. ನೀನು ಹೆಂಗೆ ಬಿಟ್ಟಿ ಹಂಗೆ ನಾನುವೇ ಕದ್ದಿರೋ ಮುಂಡೆಗೆ ಕಾಲು ಮುರಿದೋಗ್ಲಿ ಅನ್ಬಿಟ್ಟು ಲೋಪರ್ ಮುಂಡೆ. ಓಹೋ ಬೊಗಳ್ತಾಳೆ ಬೊಗಳ್ತಾಳೆ ನಾಯಿ ಬೊಗಳಂಗೆ ನಾಯಿ ಮುಂಡೆರೇನ.
ನಂಗೆ ಮಾತ್ರವೇ ಸೂರ್ಯ ಗಾಳಿ ಬಿಡಿಸ್ತೀನಿ ಕಣೆ ನಿನ್ಗೆ, ಹಂಗೆ ಬೊಗಳ್ತಾ ನಿಂತ್ಕೈಗ ನಿನ್ಗೆ ಲೋಪರ್ ಮುಂಡೆ ಯಾರ್ಗಂಗಂತ ಇದೀನಿ.
ಅಕ್ಕ ಏ ನಡಿ ಸುಮ್ಮನೆ, ಅವಳು ಕುಟಿ ಏನಕ್ಕ ನಿಂತಿದ್ದೀನಿ ನೀನು?
ನಾಲ್ಕಂಚನಕ್ಕ ಇವಳಿಗೆ ಮೊಲಗ್ರ ಬಂದಿದ್ದದು ಹಿಂಗೆಲ್ಲ ಬೊಗಳ್ತಾಳಲ್ಲ, ಮೊಲಗ್ರ ಬಂದಳಂಗ ಆಡ್ತಾಳಲ್ಲ ಚಂದ್ವಕ ಹಿಂಗೆ ಹೇಗೆ ತಗ್ ಬೆಂಕಿ ಕೈಯವಳನ್ನ ನನ್ಗೆಟ್ ಮುಂಡವೇನ ಲೋಪರ್ ಮುಂಡವೇನ ಕಿತ್ತೋದ್ ಮುಂಡವೇನ. ಅಲ್ಲ ಬೋಯ್ ಹೇಳಿದ್ರೆ ಅವಳ ಮನೆ ತಗ ನಿಂತ್ಕೊ ಬೈಕಬೇಕು ಕಂಚನಕ್ಕ, ನನ್ನ ಮನೆ ತಗ ಬಂದ್ ಬೊಗಳು ಅಂತದ್ದು ಏನಿದೆ ಈ ಗುರ್ಸಟಿ ಇವಳು? ನನ್ನ ಮನೆ ತಗ ಬಂದ್ ಮಾತಾಡ್ಬೇಕು ಅನ್ನೋದೇನಿದೆ ಈ ಲೋಪರ್ ಮುಂಡೆ ಇವಳು?
ಏ ನಡಿ ನೀನು ಸುಮ್ಮನೆ ನಡಿ ಜಯಕ, ಅವಳು ಕುಟಿ ನೀನು ನಿಂತ್ಕೊಂಡು ಚಂದ್ಬಕ ನಡಿ ನಡಿ. ಹಾಂ
ಉಳ್ಕದೆ ಕನಕ ಫೋನ್ ಮಾಡಿ ನನ್ನ ಬೀಗ್ತಿಗೆ ಇಲ್ಲಿರೋದು ನಡೀತಿರೋದನ್ನ ಹೇಳಲ್ಲ, ನಾನು ಹಂಗನ್ಕ ಬೈದ್ನಲ್ಲ ಅದಕ್ಕೆ ಉಳುಕ್ತಾಗ ಆಯ್ತಲ್ಲ, ಹೆಂಗಾರ ಮತ್ತೆ ತೀರ್ಸ್ಕೊಳ್ಳೋದ ಕ್ವಾಪುವ ಸಿಟ್ಟು ಅನ್ಕೊ ಬಂದವಳು ಅನ್ಕೊಟ್ಟೆ. ನಾನು ಕುಟೆ ಎಲ್ರು ಕುಟ್ಟು ಆಡಂಗ್ ನಾನು ಕುಟ್ಟು ಆಡಕ್ ಬಂದ್ರೆ ಈ ಮುಂಡೆಗೆ ಸರಿಯಾದ ಕೆಲಸನೇ ಮಾಡೋದ್ ನಾನು. ಲೋಪರ್ ಮುಂಡೆ ಒಂದು ಅಂಗವಾಗಿರೋದ್ ಕರಿ ನೀನು. ನನ್ನ ಮನೆ ಸುದ್ದಿಗೋ ನನ್ನ ಮಕ್ಕಳ ಸುದ್ದಿಗೋ ನನ್ನ ಸೊಸೆಯರ್ ಸುದ್ದಿಗೋ ಬಂದ್ರೆ ಸರಿಯಾಗಿ ಇಲ್ದಾಕ್ಬಿಡ್ತೀನಿ ಮರುವಾದಿಯ. ಬೊಗಳ್ತಾಳೆ ನಾಯಿ ಬೊಗಳಂಗೆ. ಎಷ್ಟ್ರ ಮಟ್ಟಕ್ಕೆ ಬಂದವಳು ನೋಡು.
ಆಹಾ, ಅಲ್ಲಿ ಹಿಡ್ದು ನೋಡಕ್ ಬಂದವಳು. ಅಲ್ಲ ಅಲ್ಲ ಕುದುರಿಸ್ಬಿಡ್ತೀನಿ ಹುಷಾರು. ನನ್ನ ಮನೆ ಸುದ್ದಿ, ನನ್ನ ಮಕ್ಕಳ ಸುದ್ದಿ, ನನ್ನ ಸೊಸೆ ಸುದ್ದಿ ಮಾತಾಡಿದ್ರೆ ಓಹೋ ಅಂಟಕಂಗ ಅಂಟು ಪುರ್ಲೆ ಹಂಗೆ ನಿಂತವಳೆ, ಅಂಟು ಪುರ್ಲೆ ಹಂಗೆ.
ಏ ಓಣೆ ಓಣೆ ಕಂಡಿನಿ ಕತೆ, ಕಂಡಿನಿ ಕತೆ ಓಣೆ. ನನ್ನ ದುಡ್ಡಲ್ಲಿ ಯಾಸ್ಗೆ ಕಳಿತಾರ ಗುರ್ಸಟ್ಟಿರು, ನಮಗ್ ಮಾತಾಡ್ಬೇಕು.
ನಾನು ಹಿಂಗ ಅನ್ಕೊಂಡು ಈಚೆಗೆ ಒಳಗೆನ್ನೆ ಬೊಗಳಿಯೇ, ಒಳಗೇನ್ ಬೊಗಳ್ತಾ ಇದ್ದಿ ಮರೆಯಲ್ಲೋಗಿ ದಾಕ್ಸ ತೆಗಿರೋ ಹೆಂಗ್ಸು ಇಲ್ಲಿ ಬಂದ್ ಮಾತಾಡ್ಬೇಕು.
ಏ, ಏಯ್ ನಡಿ, ನಿನ್ಗೂ ಬುದ್ಧಿ ಇಲ್ಲ ಕಂಜಯಕ. ನಡಿಯಕ ನಡಿಯಕ, ಸುಮ್ಮನೆ ಹೋಗಕ್ ಒಳಿಕೆ. ಏನಾರು ಬೊಗಳ್ಕಳ್ಳಿ ಅವಳು ಬದುಕು ಹೋಗೋದವಳು ಮಾತಾಡ್ಕತ್ತಾಳೆ. ನಡಿಯಕ ನೀನು, ನೀನ್ ಯಾಕ ಮಾತಾಡಿಯ ನೀನು? ನಡಿ ಬೊಗಳ್ಕಳ್ಳಂತೆ. ಏಯ್
ಅಂತ ಕೋಳಿ ಇರೋದ್ ನಾಟಕ ಕನಕ, ಯಾವ ಕೋಳು ಇಲ್ಲ ಕೊಕ್ಕು ಇಲ್ಲ. ಬೊಯ್ಬೇಕಾಗಿತ್ತು ಅದಕ್ಕೆ ನೆವೆ ತಕ ಬಂದವಳೆ ಕತ್ ಮಾಡು. ಯಾವ ಕೋಳಿ ಇರೋದು, ಯಾವ ಕೊಕ್ಕಿರೋದು? ಕೋಳಿನ ಸಾಕಿದಳ ಅವಳು. ಅವಳು ಮಾಕ ನೋಡು ಕೋಳಿ ಸಾಕಕ್ಕೆ. ಸು ಕೋಳಿನ ಸಾಕಾಳೆ ಅವಳು. ಜನ್ಮಕ್ ಬೆಂಕಿ ಕ ನೆವೆ ತಕಂಡ್ ಜಗಳಕ್ಕೆ ಬಂದಿರೋದ್ ಕನ್ನ ಹೋಗು. ನೀನ್ ದಡ್ಡಿ ಆಗ್ಬೋದು, ನಾನ್ ದಡ್ಡಿ ಅದನ? ನನಗೆ ಗೊತ್ತಿಲ್ವ ಅವಳ ನಾಟಕಗಳೆಲ್ಲವ? ಮಾತಾಡಕ್ಕೆ ಏನಾರು ಒಂದು ಹುಡುಕ ಹುಡ್ಕ ಹುಡಿಕ ಬಂದವಳೆ. ಏನ್ ಅನ್ಕೊಂಡು ಜಗಳಕ್ಕೆ ಬಂದ ತಕ್ಷಣ ಎದ್ರಕೊಂಡು ನಡುಗ್ಬಿಡ್ತೀನಿ ಅನ್ಕೊಂಡಿರ್ಬೇಕು. ಸರಿಯಾಗಿ ಇಳಿಸ್ತೀನಿ ಮುರ್ವದಿ. ನಾನು ಸುದ್ಗಿದಿಗೋ ನನ್ನ ಮನೆ ಸುದ್ದಿಗೋ ಬಂದ್ಬಿಟ್ರೆ ಮನೆ ಮುಂದಿಗೆ ಬಂದವಳೆ ಮಾತಾಡಕ್ಕೆ ನಮ್ಮ ಮನೆ ತಕ್ಕೆ.
ಅಯ್ಯೋ, ಹೋಗಕ ಹೋಗಕ ಒಳಿಕೆ ತಗೆ. ಏನಾರಿ ಮಾತಾಡಿ ಹೋಗೋ ಜಯಕ, ಹೋಗು ಸುಮ್ಮನೆ.
ಲೋಪರ್ ಮುಂಡೆ ಏನ ಮತ್ತೆ ಬಂದವಳು ನನ್ನ ಮನೆ ಮುಂದಕ್ಕೆ ಬಂದವಳೆ ಕನಕ ಇಲ್ಲ ಅಂತ ತಕ್ಕೆ ಅಂತ ತಕ್ ಬಂದು ನಿಂತ್ಕೊಂಡ್ ಮಾತಾಡ್ತಾವಳು ನನ್ನ ಮನೆ ದಿಕ್ಕ ತಿರ್ಕೊಂಡು. ಎಷ್ಟಕ್ಕ ದಕ್ಸತ್ತು ಅವಳಿಗೆ, ಎಷ್ಟು ದಕ್ಸತ್ತು ಲೋಪರ್ ಮುಂಡೆಗೆ? ನಾನ್ಗೆಟ್ ಗುಡ್ಸಟಿ ಇನ್ನೊಂದ್ಸತಿ ನನ್ನ ಮನೆ ಕಡೆಗೆ ತಿರುಗ್ ನೋಡು, ಮಾಡ್ತೀನಿ ನಿನ್ಗೆ ಸರಿಯಾದ ಕೆಲ್ಸ. ಅಕ್ಕ ಬವಳಿ ಕರೆಯೇ.
ಅಯ್ಯೋ, ಇಲ್ಲ ಕನಕ, ಬೆಳಗವೆಲ್ಲ ಈಚ್ಕ ಕಣ್ಣ ಬೆಳಿಕಳದಂತೆ. ಏನು ಇಷ್ಟು ಮಟ್ಟ ಕೂಗಾಡ್ತಾವ್ರಲ್ಲ ಅನ್ಕೊಂಡು ನಮ್ಮ ಹೊಟ್ಟೆವ್ರು ಜಗಳ ಮೇಲೆ ಕಾಫಿ ಕುಡಿತಾ ಕುಂತಿದ್ರು. ಯಾಕೋ ಜಯಕ್ಕೂ ಕಾಳಿನ ಜಗಳ ಹತ್ಕೊಂಡ್ರು ಕರೆಮಿ ಅಂದಿದ್ರು. ಅದಕ್ಕೆ ಹಂಗೆ ಓಡ್ ಬಂದೆ.
ಮುಂಡೆಗೆ ಇನ್ನೇನು ಬರೀ ಜಗಳಕ್ಕೆ ಬೀಳೋದ ತನ್ನ ಕೆಲಸ. ಅಲ್ಲ ಕೆರ್ಕ ನಿಂತಿರ್ತಾಳೆ ಎಷ್ಟೊತ್ತಲ್ವೇ ಲೋಪರ್ ಮುಂಡೆ.
ಅಯ್ಯೋ ಹೋಗು, ಅವ್ಳು ಕೊಟ್ಟ ಆಡಿವೆ ಹೋಗಕ. ಪಾತ್ರೆ ಈಚ್ಕ ಹಾಕ್ಬಿಟ್ಟು ಬಂದೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.